Good morning. Rahul Gandhi D K Shivakumar ಅವರನ್ನ ಸಿಎಂ ಮಾಡ್ತಾರೆ ಅಂತ, ಅದು ಅವ್ರ ಪಕ್ಷದ ವಿಚಾರ. ರಾಹುಲ್ ಗಾಂಧಿ ಡಿ ಕೆ ಶಿವಕುಮಾರ್ನಾದ್ರೂ ಮಾಡ್ಲಿ, ಸತೀಶ್ ಜಾರಕಿಹೊಳಿನಾದ್ರೂ ಮಾಡ್ಲಿ, ಅವ್ರ ಪಕ್ಷದಲ್ಲಿರೋ ಪಿ ಒನ್ ಅನ್ ಮಾಡಿದ್ರು ಕೂಡ ನಮ್ಗೆ ಏನು ಸಮಸ್ಯೆ ಇಲ್ಲ. ಕಾರಣ ಯಾಕೆ ಅಂತಂದ್ರೆ, ಕಾಂಗ್ರೆಸ್ ಪಕ್ಷ ಗಾಂಧಿ ಕುಟುಂಬದ್ದು. ಗಾಂಧಿ ಕುಟುಂಬ ಏನ್ ಹೇಳ್ತಾರೋ ಅವರನ್ನ ನಾನು ಹೇಳಿದ್ನಲ್ಲ, ರಾ- ರಾ- ರಾಹುಲ್ ರಾಹುಲ್ ಗಾಂಧಿ ಕಾಂಗ್ರೆಸ್ ಕಾಂಗ್ರೆಸ್ ಬಂದ್ಬಿಟ್ಟು ಗಾಂಧಿ ಕುಟುಂಬದ್ದು. ಗಾಂಧಿ ಕುಟುಂಬದವರು ಪಿ ಒನ್ ಸಿ ಎಂ ಮಾಡ್ತೀವಿ ಅಂತ ಕೂಡ ಅದು ಓಕೆನೆ. ಯಾಕೆ ಅಂತಂದ್ರೆ ಆ ಪಕ್ಷ ಅನ್ನೋದು ಒಂದು ಕುಟುಂಬಕ್ಕೆ ಸೇರಿದ್ದು ಅನ್ನೋದು ನಮ್ಮ ಅರ್ಥ. ಏನೋ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಕಾಂಗ್ರೆಸ್ ಬರಲ್ಲ ಅನ್ನೋದನ್ನ ಬರಲ್ಲ ಅನ್ನೋದು ಬರಲ್ಲ ಅಂತ ಡಿ ಕೆ ಶಿವಕುಮಾರ್ಗೆ ಸಾರಾ ಸಗಟಾಗಿ ಸ- ಸ್ಪಷ್ಟವಾಗಿ ಗೊತ್ತಿದೆ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಮಾಡಿರೋ ಹಗರಣಗಳು, ಮಾಡಿರೋ ತೂತು ಬೆಂಗಳೂರು, ಬೆಲ್ಲ ಬರೀ ಗು- ಗುಂಡಿ ಬೆಂಗಳೂರು, ಆ ರೈತ ಕರ್ಕೊಂಬಂದ್ ಬೀದಿಲ್ ಕುಣ್ಸವ್ರೆ, ಎಲ್ ನೋಡಿದ್ರು ಸ್ಕ್ಯಾಮ್ ಸ್ಕ್ಯಾಮ್ ಸ್ಕ್ಯಾಮ್. ನೆನ್ನೆ ಇದ್ದಂತ ಒಬ್ಬ I A S officer M D ಆಗಿದ್ದ, ಮಿನರಲ್ಸ್ Karnataka ಮಿನರಲ್ಸ್ ಅಲ್ಲಿ ಎಂ ಡಿ ಆಗಿದ್ದ. ಆ ಯಪ್ಪನ ನಿನ್ನೆ ಆಕ್ಸಿಡೆಂಟಲ್ ಸತ್ತೋದ್ನೋ ಅಥವಾ ಈ ಎಂ ಡಿ ಮಿನರಲ್ಸ್ ಅಲ್ಲಿ ಆ ಯಪ್ಪ ಎಂ ಡಿ ಆಗಿದ್ದಕ್ಕೆ ಅಲ್ಲಿರುವ ಕಿರಾತಕರು ಈ ಅಪ್ಪ ಏನಾದ್ರು ಫೈಲ್ಗಳನ್ನ ಏನಾದ್ರು ಮೂವ್ ಮಾಡಿದ್ರ, ಅವರೇ ಆಕ್ಸಿಡೆಂಟ್ ಅನ್ನೋ ಹೆಸರಲ್ಲಿ ಸಾಯಿಸಿದ್ರು ಗೊತ್ತಿಲ್ಲ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಕಾಂಗ್ರೆಸ್ ಬರಲ್ಲ ಅನ್ನೋದಕ್ಕೆ ಬರಲ್ಲ ಅಂತ ಆ, ಇವರಿಗೆ ಡಿ ಕೆ ಶಿವಕುಮಾರ್ಗೆ ಸ್ಪಷ್ಟವಾಗಿ ಗೊತ್ತಿದೆ. ಅದಕ್ಕೋಸ್ಕರನೇ ಈಗ ಆದ್ರೆ ಈಗ ಆದಂಗೆ, ಇಲ್ಲ ಮುಂದೆ ಕಾಂಗ್ರೆಸ್ಸು ಬರಲ್ಲ, ನಾನು ಸಿ ಎಂ ಅಲ್ಲ, ನಾನು ಎಂ ಎಲ್ ಎ ಆಗಿ ಕೂಡ ಗೆಲ್ಲಲ್ಲ ಅಂತ ಚೆನ್ನಾಗಿ ಅರ್ಥ ಮಾಡ್ಕೊಂಡ್ರು ಏನೋ ಡಿ ಕೆ ಶಿವಕುಮಾರ್ ಆ, ರಾಹುಲ್ ಗಾಂಧಿಗೆ ಹೋಗಿ ಅಲ್ಲಿ ಏನೋ ಒಟ್ನಲ್ಲಿ ಏನೋ ಮಾಡ್ಕೊಂತವ್ರೆ. ಏನೋ see my only question is, Congress Gandhi ಕುಟುಂಬದ್ದು, ಗಾಂಧಿ ಕುಟುಂಬದವ್ರು ಪಿ ಒನ್ ಮಾಡಿದ್ರು ಕೂಡ ಕಾಂಗ್ರೆಸ್ ಅವ್ರು ಒಪ್ಕೊಂತಾರೆ, ಅವ್ರನ್ನ ನಂಬಿ ನಾವು ಕೂಡ ಓಟ್ ಹಾಕಿದೀವಿ, ಇಲ್ಲ ಅಂತ ಹೇಳ್ತಲ್ಲ. ಕಮಿಂಗ್ ಸ್ಟ್ರೇಟ್ ಟು ಪಾಯಿಂಟ್, ಕಬ್ಬು ಬೆಳೆಗಾರರು ಬೀದಿಲಿ ನಿಂತ್ಕೊಂಡ್ರು, ನಮ್ ಸ್ವಾಮೀಜಿ ಮಾತಾಡಿಲ್ಲ. ಯಾವ ಸ್ವಾಮೀಜಿ ಅಂತ ಹೇಳ್ತೀನಿ, ನಮ್ಮ ಶ್ರೀ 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 ಇಷ್ಟು ಶ್ರೀಗಳಾಕದ ಮೇಲೆ ಒಬ್ರು ಒಬ್ರು ಸ್ವಾಮೀಜಿ ಬರ್ತಾರೆ, ಅವ್ರು ಬೇರೆ ಯಾರು ಅಲ್ಲ, ನಮ್ಮ ಒಕ್ಕಲಿಗ ಮಠದ ಒಕ್ಕಲಿಗ ಮಠದ ಶ್ರೀ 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 ನಿರ್ಮಲಾನಂದ ಸ್ವಾಮೀಜಿಗಳು ನಿನ್ನೆ ಡಿ ಕೆ ಶಿವಕುಮಾರ್ ಒಬ್ಬ ಹುಟ್ಟು ಹೋರಾಟಗಾರ ಅಂತ. ಅಲ್ರಿ ಸ್ವಾಮೀಜಿ ಅವರೇ, ನಿಮ್ ಬಗ್ಗೆ ತುಂಬಾ ದೊಡ್ಡ ಗೌರವ ಇದೆ. ಆ ಕಬ್ಬು ಬೆಳೆಗಾರರ ಅನ್ನ ಹಾಕೋ ಬೆಳೆಗಾರ, ನಿಮ್ ಮಠಕ್ಕೆ ಅನ್ನ ಬರೋದು ಕೂಡ ರೈತರಿಂದ. ಆ ಕಬ್ಬು ಬೆಳೆಗಾರರು ಬಂದು ಬೀದಿ ಕೂತ್ಕೊಂಡ್ರೆ ಒಂದು ಸ್ಟೇಟ್ಮೆಂಟ್ ಕೊಡದಂತ ಶ್ರೀ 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 ನಿರ್ಮಲಾನಂದ ಸ್ವಾಮೀಜಿ ಅವರು ಈಗ ಡಿ ಕೆ ಶಿವಕುಮಾರ್ ಹುಟ್ಟು ಹೋರಾಟಗಾರ. ಯಾವ ಆಂಗಲ್ ಅಲ್ಲಿ ಹುಟ್ಟು ಹೋರಾಟಗಾರ ಅಂತ ಕೇಳ್ತಾನೆ. ಆಮೇಲೆ ಸ್ವಾಮೀಜಿ ಹೇಳ್ತಾ ಇದೇನು ಅಂತಂದ್ರೆ, ಮಠದ ಭಕ್ತರು, ಸ್ವಾಮಿ ನಾನು ಭಕ್ತನೇ, ಖಂಡಿತವಾಗಿ ಒಬ್ಬ ಭ್ರಷ್ಟ ಭ್ರಷ್ಟಾಚಾರ ಆರೋಪ ಇರುವಂತ ಡಿ ಕೆ ಶಿವಕುಮಾರ್ ಸಿಎಂ ಆಯ್ತಾನೆ, ಅದು ನಮ್ಮ ಸಮುದಾಯದವನೇ, ಒಕ್ಕಲಿಗ ಸಮುದಾಯದವನೇ ಆಗ್ತಾವನೆ ಅಂತಂದ್ರೆ ನನಗೆ ಬೇಡ, ನೀವು ದಯಮಾಡಿ ಭಕ್ತರನ್ನೋ ಹೆಸರಲ್ಲಿ ನಿಮ್ ಡೀಲ್ಗಳು ಮಾಡ್ಕೊಳಕ್ ಹೋಗ್ಬೇಡಿ. ನೋಡ್ಕೊಳ್ಳಿ ನೋಡ್ರಿ, ಸ್ವಾಮೀಜಿಗಳು ಆ ಸಮಾಜದ ದಿಕ್ಸೂಚಿ ಆಗ್ಬೇಕು, ಸಮಾಜ ನೋವಲ್ಲಿದ್ದಾಗ ಮಾತಾಡ್ಬೇಕು, ಮಾತಾಡಲ್ಲ ಮಾತಾಡಲ್ಲ. ಧರ್ಮಸ್ಥಳ ವಿಚಾರ ನಿರ್ಮಲಾನಂದ ಸ್ವಾಮೀಜಿ ಮಾತಾಡಲ್ಲ. ಯಾಕೆ ಮಾತಾಡಲ್ಲ? ಧರ್ಮಸ್ಥಳದಲ್ಲಿ ಮಾತಾಡಿದ್ರೆ ಸರ್ಕಾರ ವಿರುದ್ಧ ಮಾತಾಡ್ಬೇಕಾಗತ್ತೆ, ವಿರೋಧ ಪಕ್ಷ ಬಿಜೆಪಿ ವಿರುದ್ಧ ಮಾತಾಡ್ಬೇಕಾಗತ್ತೆ, ಮಾತಾಡಲ್ಲ. ಇವಾಗ ನಮ್ಮ ಶ್ರೀ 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 ಗೊತ್ತಿಲ್ಲ ಎಷ್ಟು ಶ್ರೀ ಇದೆ ಅಂತ, ಈ ಶ್ರೀ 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 ನಿರ್ಮಲಾನಂದ ಸ್ವಾಮೀಜಿಯವರು ಡಿ ಕೆ ಶಿವಕುಮಾರ್ ಹುಟ್ಟು ಹೋರಾಟಗಾರ ಅಂತೆ. ಅಲ್ರಿ ಸ್ವಾಮೀಜಿ ಅವರೇ, ನಿರ್ಮಲಾನಂದ ಸ್ವಾಮೀಜಿ ಅವರೇ, ಆ ಮಠಕ್ಕೊಂದ್ ಗೌರವ ಇದೆ, ನಿಮಗೊಂದ್ ಗೌರವ ಇದೆ, ಆ ಪೀಠಕ್ಕೊಂದ್ ಗೌರವ ಇದೆ. ಇದೆಲ್ಲಾ ಬಿಟ್ಟು ಡಿ ಕೆ ಶಿವಕುಮಾರ್ ಅಲ್ರಿ ಸ್ವಾಮೀಜಿ ಅವರೇ, ಆ ಕಬ್ಬು ಬೆಳೆಗಾರರು ಬೀದಿಲ್ ಕೂತ್ಕೊಂಡ್ರು ಯಾಕ್ರಿ ಸ್ವಾಮೀಜಿ? ನಿಮ್ ಮಠಕ್ಕೂ ಕೂಡ ಕಬ್ಬು ಬೆಳೆಗಾರರು ರೈತರು ತಾನೇ ಉತ್ತಾಕದು, ಡಿ ಕೆ ಶಿವಕುಮಾರ್ ಉತ್ತಾಕ್ತಾನ? ಹಾ ಅಲ್ರಿ, ಲೆಕ್ಕ ಹಾಕೊಳ್ಳಿ. ಸ್ವಾಮೀಜಿಗಳು ರಾಜಕಾರಣಿಗಳು ಸಿಎಂ ಆಗ್ಬೇಕು ಅಂತ ಬರ್ತಾರೆ. ಆ, ಶ್ರೀ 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 ನಿರ್ಮಲಾನಂದ ಸ್ವಾಮೀಜಿಗಳೇ, ಕಬ್ಬು ಬೆಳೆಗಾರರು ಒಂದೇ ವಿಚಾರ ಅಲ್ಲ, ಧರ್ಮಸ್ಥಳದ ಹತ್ಯಾಕಾಂಡದ ವಿಚಾರದಲ್ಲಿ ಕೊಲೆಗಾರರನ್ನ ಬಂಧಿಸ್ಲಿಕ್ಕೆ ನೀವು ಒಂದು ಧ್ವನಿ ಎತ್ತಲಿಲ್ಲ. ಶ್ರೀ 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 ನಿರ್ಮಲಾನಂದ ಸ್ವಾಮೀಜಿ, ಈಗ ನೀವು ಡಿ ಕೆ ಶಿವಕುಮಾರ್ ಅಲ್ರಿ, ಯಾವ ಭಕ್ತರು ಕೇಳೋರ್ರಿ? ಯಾವ ಭಕ್ತರು ಕೇಳೋರೆ? ಯಾರನ್ನ ರಿಯಲ್ ಎಸ್ಟೇಟ್ ಮಾಡೋರೋ, ಕಾಂಪೌಂಡ್ಗಳು ಹಾಕೋರೋ, ಬೋಗಸ್ ಮಾಡೋರು, ಲೂಟಿ ಮಾರೋರು, ದರೋಡೆಕೋರರು ಕೇಳಬೇಕೇ ಹೊರತು ಖಂಡಿತವಾಗಿ ಖಂಡಿತವಾಗಿ ಯಾವ ಮಠದ ಭಕ್ತ, ನನ್ನಂತ ನಿಯತಾದ ಭಕ್ತ D K Shivakumar C M ಆಗ್ಬೇಕು ಅಂತ ಕೇಳಲ್ಲ. ನೀವು ಭಕ್ತರ ಹೆಸರು ಹೇಳ್ಕೊಂಡು ಯಾಕ್ರಿ ನಮ್ಮ ಮಠದ ಮರ್ಯಾದೆಯನ್ನ ಕಳಿತೀರಾ? ಶ್ರೀ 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 ಗೊತ್ತಿಲ್ಲ ಎಷ್ಟು ಶ್ರೀ ಇದೆ ಅಂತ. ಶ್ರೀ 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 ನೀವು ಏನಿದ್ರು ರಾಜಕಾರಣಿಗಳು, ಪ್ರೈಮ್ ಮಿನಿಸ್ಟರ್ ಆಫೀಸು ರಾಜಕಾರಣಿ ಡಿ ಕೆ ಶಿವಕುಮಾರ್ ಅರೆಸ್ಟ್ ಆಯ್ತು ಅಂತಂದ್ರೆ ಅವ್ರ ಮನೆಗೆ ಹೋಗಿ ಕಾವಲ್ ಕಾಯ್ಕೊಂತೀರಾ. ಕುಮಾರಸ್ವಾಮಿ ಆ, ಏನೋ ಮ- ರಾಷ್ಟ್ರಪತಿ ದ್ರೌಪದಿ ಮುರ್ಮನ್ ನೋಡ್ಬೇಕು ಅಂದ್ರೆ ಅಲ್ಲೋ ಕಾಯ್ಕೊಂಡ್ ಕುತ್ಕೊಂತೀರಾ. ಅಲ್ರಿ, ಈ ಕೆಲ್ಸಕ್ಕೋಸ್ಕರ ಸ್ವಾಮೀಜಿ ಯಾಕಾಗ್ಬೇಕು? ಪೀಠನ ತ್ಯಾಗ ಮಾಡ್ಬೇಡ, ಮಾಟ ಮಾಡಬೇಡಿ. ನಿಮ್ಮ ಮಠದಲ್ಲಿ ಒಂದು ಮುಕ್ಕಾಲು ಲಕ್ಷ ಸೀಟ್ ಇದೆ.
ಐನೂರು ಇನ್ಸ್ಟಿಟ್ಯೂಷನ್ ಇದೆ. ಹತ್ತ ಹತ್ತು ಹತ್ತು ಆ, ಲಕ್ಷಾಂತರ ಕೋಟಿ ರೂಪಾಯಿ ಹಣ ಬರುತ್ತೆ. ಯಾರಾದ್ರೂ ಸಮುದಾಯದವ್ರಿಗೆ ಫ್ರೀ ಆಗಿ ಸೀಟ್ ಕೊಡ್ತೀರಾ ನೀವು? ಯಾರಾದ್ರೂ ಆ ಮಠ ಮಾಡಿದ ಏನಕ್ರಿ? ಏಳ್ನೂರು ರೇಪ್ಗಳಾಗಿದೆ Karnataka ದಲ್ಲಿ, ಹೆಣ್ಣು ಮಕ್ಕಳ ರೇಪ್ ಆಗಿದೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ. ಏನ್ ಪೊಲೀಸ್ ಡಿಪಾರ್ಟ್ಮೆಂಟ್ ಗೆಣಸ್ ಕೀಳ್ತಾ ಇದೆಯಾ? ಇದೇ ನಿಮ್ಮ D K Shivakumar deputy CM ಆಗಿ ಆ, ಗೆಣಸ್ ಕೀಳ್ತಾ ಇದಾರ? ಇದೇ ಕಾಂಗ್ರೆಸ್ ಆಡಳಿತದಲ್ಲಿ ಹುಟ್ಟು ಹೋರಾಟಗಾರನ ಯಾವ ಆಂಗಲ್ ಅಲ್ಲಿ ಸ್ವಾಮಿ? ಸಾವಿರದ ನಾನ್ನೂರು ಕೋಟಿ ಡಿಕ್ಲೇರ್ ಮಾಡಿರೋದು ಹೋರಾಟ ಮಾಡಿನಾ? ಹೋರಾಟ ಮಾಡಿನೇನ್ರಿ ಸ್ವಾಮೀಜಿ? ನಿಮ್ ಬಗ್ಗೆ ಸಿಕ್ಕಾಪಟ್ಟೆ ಗೌರವ ಇತ್ತು, ಆ ಮಠದ ಬಗ್ಗೆ ಇವತ್ತು ಗೌರವ ಇದೆ. ಆ ಪೀಠದಲ್ಲಿ ಕೂತ್ಕೊಂಡು ರಾಜಕಾರಣಿಗಳಿಗೆ ಆ, ಏನೋ ಆ, ಏನೋ ಪ್ರ- ಪ್ರ- ಹಂಗಾರೆ ಒಂದ್ ಕೆಲಸ ಮಾಡಿ, ಆ ಪೀಠವನ್ನ ತ್ಯಾಗ ಮಾಡಿ, ಆ ಸನ್ಯಾಸತ್ವವನ್ನ ತ್ಯಾಗ ಮಾಡಿ, ನೀವೇ ರಾಜಕೀಯಕ್ಕೆ ಬಂದ್ಬಿಡಿ. Why do why do want to sit in ಆ ಮಠದಲ್ಲಿ, ಆ ಪೀಠದಲ್ಲಿ ಕೂತ್ಕೊಂಡು ಯಾರೋ ಅಲ್ರಿ, ಯಾವ ಆಂಗಲ್ ಅಲ್ಲಿ ಡಿ ಕೆ ಶಿವಕುಮಾರ್ ನಿಮ್ಗೆ ಹುಟ್ಟು ಹೋರಾಟಗಾರ ಅಂತ ಕಾಣಿಸ್ತಾನೆ ಹೇಳಿ? ನಮ್ಗೆ ಇಂಥ ಆಂಗಲ್ ಅಲ್ಲಿ ಎಲ್ಲೆಲ್ಲಿ ಹೋರಾಟ ಮಾಡಿದ್ದಾರೆ? ಬಿಜೆಪಿ ಇರ್ಬೇಕಾದ್ರೆ ರೈತರು ಮಕ್ಕಳು ಪಿ ಎಸ್ ಐ ಎಕ್ಸಾಮ್ ಬರೆದ್ರೆ ಐವತ್ತೈವತ್ತು ಲಕ್ಷ ಇಸ್ಕೊಂಡು ಬಿಜೆಪಿ ಅವರು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಪೋಸ್ಟ್ ಕೊಡಕ್ ಹೊರಟಿದ್ರು. ಎಕ್ಸ್ಪೋಸ್ ಮಾಡಿದ್ದು ನಾನು, ನಿಮ್ಮ ಶಿಷ್ಯ ಎ ಪಿ ರಂಗನಾಥ್ ಕುಮಾರಸ್ವಾಮಿ ಜೊತೆ ಇರ್ತಾರಲ್ಲ, ಅವರುಗಳು ಎಕ್ಸ್ಪೋಸ್ ಮಾಡಿದ್ದು. ಯಾವ ಹೋರಾಟ ಮಾಡವನ್ರಿ? ಯಾವ ಹೋರಾಟ ಮಾಡವನೆ? ಬುಕ್ ನಾಟ್ ಫಾರ್ ಸೇಲ್ ಅನ್ನೋದನ್ನ ಮಾಡ್ಕೊಂಡ್ಲಿ ಅವ್ರ ಪಕ್ಷ. ಗಾಂಧಿ ಕುಟುಂಬ, ಗಾಂಧಿ ಕುಟುಂಬಕ್ಕೆ ಕಾಂಗ್ರೆಸ್ ಸೇರಿದೆ. ಕಾಂಗ್ರೆಸ್ ಅನ್ನೋದು ಗಾಂಧಿ ಕುಟುಂಬದ ಆಸ್ತಿ. ರಾಹುಲ್ ಗಾಂಧಿ ಪಿ ಒನ್ ಮಾಡಿದ್ರು ಮಾಡ್ಕೊಳ್ಳಿ, ನಮ್ಗೇನು ಸಂಬಂಧ ಇಲ್ಲ. ಇಲ್ಲ ಡಿ ಕೆ ಶಿವಕುಮಾರನ ಆಗ್ಲಿ, ಆ ಆ ಆ ಕಾಂಗ್ರೆಸ್ ಆಫೀಸಲ್ಲಿ ಕಸ ಗುಡ್ಸೋ ಪಿ ಒನ್ ಆದ್ರೂ ಆಗ್ಲಿ, ನಮ್ಗೇನು ಸಮಸ್ಯೆ ಇಲ್ಲ. ಮಠದ ಮಠದ ಪೀಠಾಧಿಪತಿಯಾಗಿ ನೀವು ಸಮುದಾಯಕ್ಕೋಸ್ಕರ ಮಾತಾಡಲ್ಲ, ರೈತರಿಗೋಸ್ಕರ ಮಾತಾಡಲ್ಲ, ಧರ್ಮಸ್ಥಳ ಹತ್ಯಾಕಾಂಡಕ್ಕೋಸ್ಕರ ಮಾತಾಡಲ್ಲ. Karnataka ದಲ್ಲಿ ಏಳ್ನೂರು ರೇಪ್ ಆಗಿದೆ ಎರಡ್ ಸಾವಿರದ ಇಪ್ಪತ್ತೈದಲ್ಲಿ. ಇಂಥ ಡಕಾಯಿತಿ ಪೊಲೀಸರು ವ್ಯವಸ್ಥೆನಲ್ಲಿ ಏಳ್ನೂರು ರೇಪ್ ಆಗಿದೆ. ಹೆಣ್ಣು ಮಕ್ಕಳ ರಕ್ಷಣೆ ಬಗ್ಗೆ ಮಾತಾಡಿದಂತ ಸ್ವಾಮೀಜಿಯವರು ಇವತ್ತು ಡಿ ಕೆ ಶಿವಕುಮಾರ್ ಒಟ್ಟು ಹೋರಾಟಗಾರ, ನಮ್ ಭಕ್ತರು. ನಾನಂತೂ ಕೇಳಿಲ್ಲಪ್ಪ, ನಾನು ಒಕ್ಕಲಿಗ, ನಾನು ಈ ಮಠದ ಭಕ್ತ, ನಾನು ಈ ಮಠದ ಮ- ಮ- ಆ ಮಠದ ಋಣ ನಮ್ಮ ಮೇಲೆ ಯಾವಾಗ್ಲೂ ಇದ್ದೇ ಇರ್ತದೆ. ಆದರೆ ನಾವ್ ಯಾವತ್ತು ಡಿ ಕೆ ಶಿವಕುಮಾರ್, ಡಿ ಕೆ ಶಿವಕುಮಾರ್ ಆಗ್ಬೇಕು ಅಂತ ನಾನು ಒಬ್ಬ ಭಕ್ತ ಕೇಳಿಲ್ಲ. ಯಾವ ಭಕ್ತರು ಕೇಳಿದ್ರು ಲಿಸ್ಟ್ ಕೊಡಕ್ಕಾಗತ್ತಾ? ಸ್ವಾಮೀಜಿಗಳು ಶ್ರೀ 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 ನಿರ್ಮಾಣದ ಸ್ವಾಮೀಜಿಗಳು ಯಾವ ಭಕ್ತರು ಕೇಳಿದ್ರು ಡಿ ಕೆ ಶಿವಕುಮಾರ್ ಆಗ್ಬೇಕು ಅಂತ? ಆ ಡಿ ಕೆ ಶಿವಕುಮಾರ್ ಮನೆ ಹತ್ರ ಕಾಯ್ತಾ ಇರ್ತಾರಲ್ಲ, ಕಾಂಪೌಂಡ್ ಹಾಕೋರು, ರಿಯಲ್ ಎಸ್ಟೇಟ್ ಅವರು, ಒಂದಷ್ಟು ಭೂಮಾಫಿಯಾಗಳು, ಅವ್ರು ಏನಾದ್ರೂ ಮೋಸ್ಟ್ಲಿ ಕೇಳಿದ್ರೆ ಕೇಳ್ಬೋದೇ ಹೊರತು ಖಂಡಿತವಾಗಿ ಸುಸಜ್ಜಿತ ನಾಗರಿಕರಾದಂತ ಯಾರೂ ಕೂಡ ಡಿ ಕೆ ಶಿವಕುಮಾರ್ ಸಿಎಂ ಆಗ್ಬೇಕು ಅಂತ ಖಂಡಿತ ಆ ಯಪ್ಪ ಸಮುದಾಯಕ್ಕೆ ಏನು ಕೆಲಸ ಮಾಡಿಲ್ಲ. ನಮ್ಮಂತ ಹೋರಾಟಗಾರರ ಮೇಲೆ ಸುಳ್ಳು ಕೇಸ್ ಹಾಕ್ಸ್ತಾನೆ ಬೇಕಾದ್ರೆ. ಬೆಳಗ್ಗೆ ಎದ್ರೆ ಕಸ, ಬೆಂಗಳೂರಲ್ಲಿ ನೀವಿರುವಂತ ಬೆಂಗಳೂರಲ್ಲಿ ಏಳು ಸಾವಿರ ಟನ್ ಕಸನ ತಗೊಂಡೋಗಿ ಇದೇ ಡಿ ಕೆ ಶಿವಕುಮಾರ್ ಬೆಂಗಳೂರು ಇನ್ಚಾರ್ಜು ತಗೊಂಡೋಗಿ ಬಿಸಾಕ್ಸ್, ತಗೊಂಡೋಗಿ ಹಳ್ಳಿಗಳ ಕಡೆ ಬಿಸಾಕ್ಸ್ತಾರೆ. ಇದು ಹೋರಾಟಗಾರನ್ ಮಾಡೋ ಕೆಲ್ಸನಾ? ಇದು ಹೋರಾಟಗಾರನ್ ಮಾಡೋ ಕೆಲ್ಸನಾ?
ಬೆಂಗಳೂರಲ್ಲಿ ಸಾ- ಸಾವಿರದ ಸಾ- ಸ- ಏನೋ, ಆ, ಸಾವಿರದ ಐನೂರು ಸಾವಿರದ ಐನೂರು ಮಿಲಿಯನ್ ಲೀಟರ್ಸ್ ನೀರ್ ಬರ್ತದೆ. ಕ್ಲೋಸ್ ಕರೋ ಉಸ್ಕೋ, ಕ್ಲೋಸ್ ಕರೋ. ಸಾವಿರದ ಐನೂರು ಮಿಲಿಯನ್ ಲೀಟರ್ ಕಾವೇರಿ ನೀರ್ ಬರ್ತದೆ. ತಗೊಂಡೋಗಿ ಬಿಲ್ಡರ್ಗಳಿಗೆ ಮಾರ್ತಾರೆ B W S S B ಅವರು. ಕುಡಿಯಕ್ಕೆ ನೀರ್ ಕೊಡಲ್ಲ ಬೆಂಗಳೂರಲ್ಲಿ. ಇದು ಹೋರಾಟಗಾರ deputy CM Bengaluru incharge D K Shivakumar ಅವರ ಆಡಳಿತದಲ್ಲಿ ನಡೀತಾ ಇರೋದು. B W S S B ಅವರು ಕುಡಿಯೋ ನೀರ್ನ ಬಿಲ್ಡರ್ಗಳಿಗೆ ಮಾರ್ಕೊಂತಾರೆ. ಸ್ವಾಮೀಜಿ ಅವರೇ, ಶ್ರೀ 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 ನಿರ್ಮಲಾನಂದ ಸ್ವಾಮೀಜಿ ಅವರೇ, ಬಿಲ್ಡರ್ಗಳು ಮಾರ್ಕೊಂತಾರೆ, ಜನರಿಗೆ ಕುಡಿಯಕ್ ನೀರಿಲ್ಲ. ಯಾವತ್ತಾದ್ರೂ ನೀವು ಧ್ವನಿ ಎತ್ತಿದ್ದೀರಾ? ಎತ್ತಲ್ಲ. ಯಾಕೆ ಅಂತಂದ್ರೆ ನಿಮ್ಗೆ ರಾಜಕೀಯ ಬೇಕಾಗಿದೆ ಹೊರತು, ರಾಜಕಾರಣಿಗಳು ಬೇಕಾಗಿದೆ ಹೊರತು, ನಿಮ್ ಮಠಕ್ಕೆ ದಾನ ಧರ್ಮ ದವಸ ಧಾನ್ಯ ಜಮೀನು ಮನೆ ಕೊಟ್ಟಂತ ಸಾಮಾನ್ಯ ಜನ, ಸಮುದಾಯದ ಜನ, Karnataka ದ ಕನ್ನಡಿಗರು ನಿಮಗೆ ಬೇಕಾಗಿಲ್ಲ. ಬೇಕಾಗಿದ್ರೆ ಯಾವತ್ತಾದ್ರೂ ಧ್ವನಿ ಎತ್ತಿದ್ದೀರಾ? ಯಾವತ್ತಿದ್ದೀರಾ ಧ್ವನಿ ನೀವು? ಯಾವತ್ತೆತ್ತಿದ್ದೀರಾ ನೀವು ಧ್ವನಿ? ಯಾವತ್ರ ಎತ್ತಿದ್ದೀರಾ? ಶ್ರೀ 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 ಗೊತ್ತಿಲ್ಲ ಎಷ್ಟು ಶ್ರೀ ಇದೆ ಅಂತ, ಅಷ್ಟು ಶ್ರೀಗಳನ್ನ ಹಾಕಿ ನಿರ್ಮಲಾನಂದ ಸ್ವಾಮೀಜಿ ಅವರೇ, ನಾನ್ ನಿಮ್ಮನ್ ಕೇಳೋದೇನು ಅಂತಂದ್ರೆ, ಸಾಮಾನ್ಯ ಜನರು ನೋವಲ್ಲಿದ್ದಾಗ ಧ್ವನಿ ಯಾಕೆ ಎತ್ತಲ್ಲ ನೀವು? ಯಾವ್ದಕ್ಕೋಸ್ಕರ ಮಠ ನಡೆಸ್ತಾ ಇದ್ದೀರಾ? ರಾಜಕಾರಣಿಗಳಿಗೋಸ್ಕರ ನಡೆಸ್ತಾ ಇದ್ದೀರಾ? ಶ್ರೀಮಂತರಿಗೋಸ್ಕರ ಮಠ ನಡೆಸ್ತಾ ಇದ್ದೀರಾ? ಯಾವ್ದಕ್ಕೆ ನಡೆಸ್ತಾ ಇದ್ದೀರಾ ಮಠನ? ಆ ಸ- ಆ ಮಠನ ಏನ್ ಅನ್ಕೊಂಡಿದ್ದೀರಾ? ಆ ಮಠಕ್ಕೆ ಒಂದು ನೀತಿ, ರೀತಿ, ನೀತಿ. ಎಲ್ಲಿಯ ಬಸವಣ್ಣ, ಎಲ್ಲಿಯ ಬಸವಣ್ಣನ ತತ್ವಗಳು, ಎಲ್ಲಿಯ ಕೆಂಪೇಗೌಡ, ಎಲ್ರಿ ಅವರು? ಅವರ ತತ್ವ ಸಿದ್ಧಾಂತಗಳನ್ನ ನೀವು ಮರುಕಳಿಸಕ್ಕೆ ನೀವು ಪೀಠಾಧಿಪತಿಯಾಗಿ ಕೂತಿದ್ದೀರಾ? ಆ ಯಾವ ಆಂಗಲ್ ಅಲ್ಲಿ ಡಿ ಕೆ ಶಿವಕುಮಾರ್ ಹೋರಾಟಗಾರ ತರ ಕಾಣಿಸ್ತಾರೆ? ಎಲ್ಲೆಲ್ಲಿ ಹೋರಾಟ ಮಾಡಿದ್ದಾರೆ ಹೇಳಿ ನನಗೆ. ಎಲ್ರಿ ಹೋರಾಟ ಮಾಡಿದ್ದಾರೆ ಸ್ವಾಮೀಜಿಗಳೇ ಹೇಳಿ ನನಗೆ. ಸಮುದಾಯದ ವ್ಯಕ್ತಿಯಾಗಿ, Karnataka ದ ಕನ್ನಡಿಗನಾಗಿ, ಈ ದೇಶದ ನಾಗರಿಕನಾಗಿ ನನಗೆ ಗೊತ್ತಾಗ್ಬೇಕಾಗಿದೆ ಡಿ ಕೆ ಶಿವಕುಮಾರ್ ಎಲ್ಲಿ ಹೋರಾಟ ಮಾಡಿದ್ದಾರೆ ಅಂತ. ನೀವು ಸಮುದಾಯದ ಹೆಸರನ್ನ, ಭಕ್ತದ ಹೆಸರನ್ನ ಡಿ ಕೆ ಶಿವಕುಮಾರನ್ನ ಪ್ರಾಂಪ್ಟ್ ಮಾಡಕ್ಕೆ ಹೆಂಗ್ ಬಳಸ್ತೀರಾ? ಯಾವ ಭಕ್ತರು ಹೇಳಿದಾರೆ ನಿಮ್ಗೆ ಡಿ ಕೆ ಶಿವಕುಮಾರ್ ಏನೋ ಸಿಎಂ ಆಗ್ಬೇಕು ಅಂತ? ಯಾವ ಭಕ್ತರು ಹೇಳಿದಾರೆ? ಬೆಂಗಳೂರಲ್ಲಿ ಏಳು ಸಾವಿರ ಟನ್ ಕಸ, ಆಯಪ್ಪನ ಇನ್ಚಾರ್ಜು, ಗಬ್ಬು ನಾತ ಹೊಡೆಯುತ್ತೆ, ಕುಡಿಯಕ್ಕೆ ನೀರ್ ಕೊಡಲ್ಲ. ಐನೂರು ಎಂ ಎಲ್ ಡಿ ಏನೋ ಐನೂರು, ಬೆಂಗಳೂರಿಗೆ ಸಾವಿರದ ಐನೂರು ಮಿಲಿಯನ್ ಲೀಟರ್ಸ್ ಕಾವೇರಿ ನೀರು ಪಂಪ್ ಆಗುತ್ತೆ. ಐನೂರು ಎಂ ಮಿಲಿಯನ್ ಲೀಟರ್ಸ್ ಲೀಕೇಜ್ ಅಂತ ತೋರಿಸ್ತಾರೆ. ಲೀಕೇಜ್ ಅಲ್ಲ ಅದು, ಬಿಲ್ಡರ್ಗಳಿಗೆ ಬಿಲ್ಡಿಂಗ್ ಕಟ್ಟಕ್ಕೆ ಮಾರ್ಕಂತಾರೆ. ಜನರಿಗೆ ಕುಡಿಯಕ್ಕೆ ನೀರ್ ಕೊಡಲ್ಲ, ಕಸ ಎತ್ತಲ್ಲ. ಬೆಂಗಳೂರು ರೋಡ್ಗಳೆಲ್ಲ ಬರೀ ತೂತುಗಳಾಗಿದೆ, ಬರೀ ಗುಂಡಿ ರಸ್ತೆ. ಸ್ವಾಮೀಜಿ ಅವರೇ, ನಿಮ್ಮ ಹತ್ರ ಸಾಕಷ್ಟು ಇಂಪೋರ್ಟೆಡ್ ಕಾರ್ಸ್ ಇದೆ, Volvo, Benz, B M W, S U V. ನೀವು ಓಡಾಡೋದು ಅಲ್ರಿ. ಒಬ್ಬ ಸನ್ಯಾಸಿಗೆ ಇಂಪೋರ್ಟೆಡ್ ಕಾರಲ್ಲಿ ಓಡಾಡುವಂತ ಸನ್ಯಾಸಿಗೆ, ಒಬ್ಬ ಮಠಾಧೀಶರಿಗೆ ಆ ಆ ಗುಂಡಿಗಳು ಕಾಣಿಸ್ತಾ ಇಲ್ವಾ? ಇವರು ಕಾಂಗ್ರೆಸ್ ಸರ್ಕಾರದಲ್ಲಿ ಮಾಡ್ತಾ ಇರೋ ಅನ್ಯಾಯಗಳು ನಿಮಗೆ ಕಾಣಿಸ್ತಾ ಇಲ್ವಾ?
ಕ- ಕ- ಕಾಣಿಸ್ತಾ ಇಲ್ವಾ ಸ್ವಾಮೀಜಿಗಳೇ? ನಿಮ್ಗೆ ಗೌರವಪೂರ್ವಕವಾಗಿ ಅಲ್ರಿ ಸ್ವಾಮೀಜಿಗಳೇ, ಧರ್ಮಸ್ಥಳ ಹತ್ಯಾಕಾಂಡಕ್ಕೆ ಒಂದು ಧ್ವನಿ ಎತ್ತಿಲ್ಲ ತಾವು. ಕಬ್ಬು ಬೆಳೆಗಾರರು ಬೀದಿಲ್ ಬಂದು ಕೂತ್ಕೊಂಡು ಎಂಬತ್ತು ಸಾವಿರ ಟನ್ನು ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಇಟ್ಕೊಂಡ್ರು ಅವರು. ಅವರು ಕಬ್ಬಿಗೆ ಬೆಳೆ ಇಟ್ರು, ಒಂದು ಧ್ವನಿ ಎತ್ತಿಲ್ಲ ತಾವು. ಇವತ್ತು ನಿಮ್ಗೆ ಭಕ್ತರು ಸಿ ಎಂ ಆಗ್ಬೇಕಂತ ಯಾರೋ ಡಿ ಕೆ ಶಿವಕುಮಾರ್, ಯಾವ ಭಕ್ತ ಕೇಳ್ದ ನಿಮ್ಗೆ? ಯಾವ ಭಕ್ತ ಕೇಳ್ದ ನಿಮ್ಮನ್ನ? Can you explain? ಯಾಕಂದ್ರೆ ಸಮುದಾಯದ ಹೆಸರನ್ನ ನೀವು ಬಳಸ್ತಾ ಇದ್ದೀರಾ. ಆಮೇಲೆ ಸಮುದಾಯದ ಭಕ್ತರು ಅಂತಂದ್ರೆ ನಾವು ಕೂಡ ಇನ್ಕ್ಲೂಡ್. ನಾನಂತೂ ಡಿ ಕೆ ಶಿವಕುಮಾರ್ ಸಿಎಂ ಆಗ್ಬೇಕು ಅಂತ ನಾನು ವ್ರತ ಅಂತೂ ಇಟ್ಟಿಲ್ಲಪ್ಪ. ಯಾವನೇ ನಡ್ಸ್ಕೊಂಡೋಗ್ಲಿ, ಭ್ರಷ್ಟಾಚಾರ ಮುಕ್ತವಾಗಿ ಈ ಸಂವಿಧಾನದ ಕೆಳಗಡೆ ಯಾರೇ ಸಿಎಂ ಆಗಿರ್ಲಿ, ಸಂವಿಧಾನದ ಕೆಳಗಡೆ ಜನರಿಗೆ ಕೆಲಸ ಮಾಡುವಂತ ಯಾವುದೇ ಜಾತಿಯವನಾಗ್ಲಿ, ಯಾವುದೇ ಧರ್ಮದವನಾಗಿರ್ಲಿ, ನಾನು ಒಪ್ಕೊಳ್ತೀನಿ. ನನಗೆ ಯಾಕೆ ಅಂತಂದ್ರೆ ನನಗೆ ಜಾತಿ ಧರ್ಮದಲ್ಲಿ ನಂಬಿಕೆ ಇಲ್ಲ. ಸಂವಿಧಾನವನ್ನ ನಿಜವಾಗ್ಲೂ ನೀವು ಓದಿದಿದ್ರೆ ಒಬ್ಬ ಸಮುದಾಯದ ವ್ಯಕ್ತಿಗೆ ಈ ಮಟ್ಟದಲ್ಲಿ ಆ, ಭಕ್ತರ ಹೆಸರು ಹೇಳ್ಕೊಂಡು ನೀವು ಸುಳ್ಳು ಹೇಳ್ತಾ ಇರ್ಲಿಲ್ಲ. ಯಾವ ಭಕ್ತರು ಕೇಳಿದಾರೆ ಸ್ವಾಮೀಜಿ ಅವರೇ? ಎಲ್ಲಿ ಕೇಳಿದ್ರು? ಎಲ್ಲಿ ಕೇಳಿದ್ರು? ಬೇಲಿ ಹಾಕೋರು, ಭ್ರಷ್ಟಾಚಾರ ಮಾಡೋರು ಏನಾದ್ರು ಕೇಳಿದ್ರೆ ಕೇಳಿರ್ಬೋದು. ನಮ್ಮಂತ ನಿಯತ್ತಿನ ಒಕ್ಕಲಿಗರು, ನಿಯತ್ತಿನ ಕೆಂಪೇಗೌಡ ವಂಶಸ್ಥರು ಡಿ ಕೆ ಶಿವಕುಮಾರ್ ಆಗ್ಬೇಕು ಅಂತ ಕೇಳಲ್ಲ. ಡಿ ಕೆ ಶಿವಕುಮಾರ್ ಮೇಲೆ Karnataka ಕಾಂಟ್ರಾಕ್ಟರ್ ಅಸೋಸಿಯೇಷನ್ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಸ್ವಾಮೀಜಿ ಅವರೇ, ನಿಮ್ಗೆ ಗಮನಕ್ಕಿದೆಯಾ ಇದು? ನಿಮ್ಮ ಗಮನಕ್ಕಿದೆಯಾ? ನಿಮ್ಮ ಗಮನಕ್ಕಿದ್ಯಾ? ಸಿಎಂ ಹತ್ರ ಕಂಪ್ಲೇಂಟ್ ಆಗಿದೆ, ಆ, ಏನೋ ಗವರ್ನರ್ ಹತ್ರ ಕಂಪ್ಲೇಂಟ್ ಆಗಿದೆ. ಜಸ್ಟ್ because ಒಕ್ಕಲಿಗ, ಒಕ್ಕಲಿಗರಲ್ಲಿ ಇಬ್ಬರು ಇರ್ತಾರೆ, ಇಬ್ಬರು ತರ ಇರ್ತಾರೆ. ಒಂದು ನಿಯತ್ತಿನ ಒಕ್ಕಲಿಗ ನಮ್ ತರ ಅವರು, ಇನ್ನೊಂದು ಭ್ರಷ್ಟ ಒಕ್ಕಲಿಗ ಇದಾರೆ. ಇವತ್ತು ಆಡಳಿತ ಮಾಡ್ತಾ ಇರೋರು, ನಿಮ್ಮ ಹತ್ರ ಗುರ್ಸ್ಕೊಳೋರು, ನಿಮ್ ಪಕ್ಕದಲ್ಲಿ ಕೂತ್ಕೊಳೋರು, ಅಕ್ಕಪಕ್ಕ ಕೂತ್ಕೊಳೋರು, ನಿಮ್ಮನ್ನ ಬಳಸ್ಕೊಳೋರು ಎಲ್ಲರೂ ಕೂಡ ಸೆಕೆಂಡ್ ಕ್ಯಾಟಗರಿ. ನಿಯತ್ತಿನ ಒಕ್ಕಲಿಗ ಯಾರು ಬೇಕಾದ್ರೆ ಆಗ್ಲಿ, ಅದು ಯಾವ ಜಾತಿಯವನ್ ಬೇಕಾದ್ರೆ ಸಿಎಂ ಆಗ್ಲಿ, ಯಾವ ಧರ್ಮದವನ್ ಬೇಕಾದ್ರೆ ಸಿಎಂ ಆಗಿರ್ಲಿ, ನಮ್ಮ ದೇಶದ ಸಂವಿಧಾನಕ್ಕೆ ಓಟ್ ಕೊಟ್ಟಂತ ಮತದಾರರಿಗೆ ನಿಯತ್ತ ಕೆಲಸ ಮಾಡಿದ್ರೆ ಸಾಕ್ರಿ. ನಾನಾ ಜಾತಿ ನಾನಾ ಪಂಗಡ, ಜೈ ಭಾರತ ಜನನಿಯ ತನುಜಾತೆ. ಇದೇ ನಮ್ಮ ಕುವೆಂಪು ಅವರು ಹೇಳ್ರಂತ ಮಾತು, ಜೈ ಭಾರತ ಜನನಿಯ ತನುಜಾತೆ, ಜೈ ಹೇ Karnataka ಮಾತೆ, ಸರ್ವ ಜನಾಂಗದ ಶಾಂತಿಯ ತೋಟ. ಎಲ್ಲಿದೆ ಶಾಂತಿ ತೋಟ? ಕುವೆಂಪು ಹೇಳ್ದಂತ ಶಾಂತಿ ತೋಟ ಎಲ್ರಿ ಇದೆ? ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರ ಉದ್ಯಾನ. Karnataka ವನ್ನ ಉದ್ಯಾನವನ ಕೇಳಿದರೆ ಅಂತ ಉದ್ಯಾನವನದಲ್ಲಿ ಒಂದು ಜಾತಿಗೆ ಒಂದು ಧರ್ಮಕ್ಕೆ ಒಬ್ಬ ಭ್ರಷ್ಟನನ್ನ ನೀವು ಹೋರಾಟಗಾರ ಅಂತ ಹೇಳ್ತೀರಂತಂದ್ರೆ ಏನು? ಮೇಕೆದಾಟಿಂದ ನೀರ್ ತರ್ತಾರಂತ ಎಲ್ಲಾ ಸ್ಕ್ಯಾಮು. ಬೇರೆ ಬೇರೆ ಕಡೆ ಇರೋ ನೀರನ್ನ ತಗೊಂಬಂದು ಬೆಂಗಳೂರಿಗೆ ಬಿಡೋದು. ಬೆಂಗಳೂರಲ್ಲಿದ್ದ ಸಾವಿರದ ಇನ್ನೂರ ಐವತ್ತು ಕೆರೆಗಳು ಮಾಯ ಆಗಿದೆ. ಕೆಂಪೇಗೌಡನ್ ಬಿಟ್ಟು ಹೋಗಿದಂತ ಕೆರೆಗಳನ್ನ ತಿಂದಿರೋ ಅಂತ ಬಂಡ್ ಬೇವರ್ಸಿಗಳಿದ್ದಾರೆ ಸ್ವಾಮೀಜಿ ಅವರೇ.
ಯಾಕೆ ನೀನು ಅವ್ರನ್ನ ಕೇಳಿಲ್ಲ ಸ್ವಾಮೀಜಿ ಅವರೇ? ಸಾವಿರದ ಇನ್ನೂರ ಐವತ್ತು ಕೆರೆಗಳು ಬೆಂಗಳೂರಲ್ಲಿ ನಾಶ ಆಗಿದೆ. Karnataka ದಲ್ಲಿ ಹನ್ನೊಂದು ಸಾವಿರ ಕೆರೆಗಳು ನಾಶ ಆಗಿದೆ. ನಮ್ಮ ಸ್ವಾಮೀಜಿಯವರು ಅದ್ರ ಬಗ್ಗೆ ಧ್ವನಿ ಎತ್ತಲ್ಲ. ಇದೇ ಕೆಂಪೇಗೌಡನ ಸ್ಟ್ಯಾಚ್ಯೂ ಪಕ್ಕದಲ್ಲಿ ಸ್ಟ್ಯಾಚ್ಯೂ ಓಪನಿಂಗ್ ಮಾಡ್ಬೇಕಾದ್ರೆ ಇದೇ ಇದೇ ಅವನವನಲ್ಲ, ಅವನ ಆಪೋಸಿಷನ್ ಲೀಡರ್ ಅಶೋಕ ನಿಮ್ಮ ಮೇಲೆ, ನಿಮ್ಮ ಹೆಗಲ ಮೇಲೆ ಕೈ ಹಾಕದ. ನಮಗೆಲ್ಲ ಎಷ್ಟು ಬೇಜಾರಾಯ್ತು ಗೊತ್ತಾ? ಕೆಂಪೇಗೌಡ ಸ್ಟ್ಯಾಚ್ಯೂ ಓಪನ್ ಮಾಡ್ಬೇಕಾದ್ರೆ ಪ್ರೈಮ್ ಮಿನಿಸ್ಟರ್ ಮೋದಿ ಅವರಿದ್ರು, ಅಮಿತ್ ಶಾ ಇದ್ರು. ನಿಮ್ಮ ನೀವು ಪ- ನೀವು ಅಶೋಕನ್ ಪಕ್ಕದಲ್ಲಿ ನಿಂತ್ಕೊಂಡಿದ್ರಿ. ಅಶೋಕ ನಿಮ್ ಹೆಗಲ ಮೇಲೆ ಕೈ ಹಾಕೊಂಡು ನಿಂತ್ಕೊಂಡ. ನಮಗ್ ಹೆಂಗ್ ಅನ್ಸಿರ್ಬೇಕು? ಆ ಮಠಾಧೀಶರಿಗೆ ಒಂದು ಬೆಲೆ ಅಂತ ಇದೆ, ಆ ಪೀಠಾಧಿಪತಿಗೆ ಒಂದು ಬೆಲೆ ಅಂತ ಇದೆ, ಆ ಸಮುದಾಯದ ಮಠಕ್ಕೆ ಒಂದು ಬೆಲೆ ಅಂತ ಇದೆ. ಅದನ್ನ ಕಾಪಾಡಬೇಕು ಮಠಾಧೀಶರ ಕೆಲಸ. ರಾಜಕೀಯ ಮಾಡಬೇಕು ಅಂದ್ರೆ ಪೀಠಕ್ಕೆ ತ್ಯಾಗ ಕೊಡಿ, ರಾಜೀನಾಮೆ ಕೊಡಿ, ರಾಜಕೀಯಕ್ಕೆ ಬನ್ನಿ, ನಿಂತ್ಕೊಳ್ಳಿ ಡಿ ಕೆ ಶಿವಕುಮಾರ್ ತರ. ಯಾಕೆ ಯಾಕೆ ಭಕ್ತರು ಹೇಳ್ತಾರ? ನಾವ್ ಯಾವ ಭಕ್ತರು ಹೇಳಿಲ್ಲ ಡಿ ಕೆ ಶಿವಕುಮಾರ್ ಆಗ್ಬೇಕು ಅಂತ. ನಮಗೆ ಡಿ ಕೆ ಶಿವಕುಮಾರನ ಆಗ್ಲಿ, ಕಾಂಗ್ರೆಸ್ ಅಲ್ಲಿ ಯಾವ್ದೋ ಪಿ ಒನ್ ಬೇಕಾದ್ರೆ ಆಗ್ಲಿ, ವಿ ಆರ್ ಲೀಸ್ಟ್ ಬಾದರ್ಡ್. ನಮಗೆ ಬೆಲೆ ಏರಿಕೆ ಕಡಿಮೆ ಆಗ್ಬೇಕು, ನಮ್ಮ ರೈತರು ಚೆನ್ನಾಗಿರ್ಬೇಕು, ನಮ್ಮ ಹೆಣ್ಣು ಮಕ್ಕಳ ಮೇಲೆ ರೇಪ್ ಆಗಬಾರ್ದು. ಏಳ್ನೂರು ರೇಪ್ ಆಗಿದೆ. ನಮ್ಗೆ ನಮ್ಮ ನಮ್ಮ ಬೇಡಿಕೆ ಇದು. ನಮ್ಮ ನಮ್ಮ ಬೇಡಿಕೆ ಡಿ ಕೆ ಶಿವಕುಮಾರ್ ಆಗ್ಬೇಕು ಅಂತ ಎಲ್ಲೂ ಕೂಡ ಇಲ್ಲ. ಯಾರು ಬೇಕಾದ್ರೆ ಆಗಿರ್ಲಿ, ಯಾವ ಸಮುದಾಯದವನ್ ಬೇಕಾದ್ರೆ ಆಗಿರ್ಲಿ, ಯಾವ ಧರ್ಮದವನ್ ಬೇಕಾದ್ರೆ ಆಗಿರ್ಲಿ. ಯಾಕಂತಂದ್ರೆ we believe in the we believe in the the words of Kuvempu. Kuvempu ಅವರ ಭಾವನೆಗಳಲ್ಲಿ, ಕುವೆಂಪು ಅವರ ಮಾತುಗಳಲ್ಲಿ, ಕುವೆಂಪು ಅವರ ಪದಗಳಲ್ಲಿ ನಂಬಿಕೆ ಇಟ್ಟಿರುವಂತ ಈ ದೇಶದ ಸಂವಿಧಾನವನ್ನ ನಂಬಿರುವಂತ ವ್ಯಕ್ತಿ ನಾನು. ಇದೇ ಒಕ್ಕಲಿಗ ಆದ್ರೂ ಕೂಡ ನಮ್ಮ ಆಚೆ ಬಂದ್ರೆ ಎಲ್ಲ ಸಮುದಾಯದವರು ನಮ್ಮ ಅಣ್ಣ ತಮ್ಮಂದ್ರು. ನಿನ್ನೆ ಮಹಾಂತೇಶ್ ಬೀಳಗಿ ಸತ್ತೋದ್ರು. ಕಳಪೆ ರಸ್ತೆ, ಕಳಪೆ ಕಾರು, ಹ್ಮ್, ಕಣ್ಣೀರ್ ಹಾಕ್ದಂತ ಜನ. ಪ್ರಯೋಜನ ಏನ್ ಬಂತು? ಯಾವ ಹೋರಾಟಗಾರ? ಇದೇ ಎರಡೂವರೆ ವರ್ಷದ ಆಡಳಿತ ಕಾಂಗ್ರೆಸ್ದು. ಜನ ಬ- ರಸ್ತೆಗಳಲ್ಲಿ, ಬೀದಿಗಳಲ್ಲಿ ಸಾಯ್ತಾ ಇದ್ದಾರೆ. ಆ ಅಸುರಕ್ಷಿತ ರಸ್ತೆ. ಯಾವತ್ತಾದ್ರೂ ಹೋರಾಟ ಮಾಡಿದಿರಾ? ನೀವ್ಯಾಕೆ ಹೋರಾಟ ಮಾಡ್ತೀರಾ ಸ್ವಾಮೀಜಿ? ರವಿಕಾಂತೇಗೌಡನ, ನೋ ಡಿ ಐ ಜಿ ರವಿಕಾಂತೇಗೌಡನ ಒಂದು ಅದು ಒಂದು ತಿಂಗಳ ಹಿಂದೆ ನೀವು ಆ, ಆ, ಸಮುದಾಯದ ಜನರನ್ನ ನಿಮ್ಮ ನಿಮ್ಮ ಕಿಡ್ನಿ ಕಣ್ಣುಗಳನ್ನ ಸತ್ರೆ ದಾನ ಮಾಡಿ ಅಂತ ಜಾಥಾ ಮಾಡಿದ್ರಿ. ನೋಡಿ, ಲೆಕ್ಕ ಹಾಕೊಳ್ಳಿ, ಯಾವ ಮಟ್ಟಕ್ಕೆ ಯಾವ ಮಟ್ಟಕ್ಕೆ ನಮ್ಮ ಮಠ ಇದೆ ಅಂತಂದ್ರೆ, ನಮ್ಮ ನಮಗೆ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ನಾನು ಜೈಲ್ಗೆ ಹೋಗಿದ್ದೆ, ನನ್ನನ್ನು ಜೈಲ್ಗೆ ಹಾಕಿದ್ದು ಇದೇ ಡಿ ಕೆ ಶಿವಕುಮಾರ್, ಇದೇ ಬೊಮ್ಮಾಯಿ ಸರ್ಕಾರದಲ್ಲಿ. ನಾನು ಒಕ್ಕಲಿಗ. ನೀವ್ ಯಾಕೆ ಬೀದಿಗೆ ಬರ್ಲಿಲ್ಲ ಸ್ವಾಮೀಜಿ ಅವರೇ? ಯಾಕೆ ಬೀದಿಗೆ ಬರ್ಲಿಲ್ಲ? ಯಾಕೆ ನನ್ನ ಪರವಾಗಿ ಹೋರಾಟ ಮಾಡ್ಲಿಲ್ಲ? ಯಾಕೆ ಅಂತಂದ್ರೆ ನಾನೊಬ್ಬ ಹೋರಾಟಗಾರ ಅಷ್ಟೇ. ನನ್ನ ಹತ್ರ ಡಿ ಕೆ ಶಿವಕುಮಾರ್ ತರ ಸಾವಿರದ ನಾನೂರು ಕೋಟಿ ದುಡ್ಡಿಲ್ಲ. ನಂತರ ನನ್ನ ನನ್ನ ಹತ್ರ ಕುಮಾರಸ್ವಾಮಿ ತರ ಒಂದು ಪಕ್ಷ ಇಲ್ಲ. ಹಾಗಾಗಿ ನೀವು ನನ್ನ ಪರವಾಗಿ ಹೋರಾಟ ಮಾಡ್ಲಿಲ್ಲ. ನೀವು ಹೋರಾಟ ಮಾಡೋದೇನಿದ್ರು ಕುಮಾರಸ್ವಾಮಿ ಅಂತವ್ರಿಗೆ, ಡಿ ಕೆ ಶಿವಕುಮಾರ್ ಅಂತವ್ರಿಗೆ. ಓಕೆ, ಯಾವ ಯಾವ ರಾಜಕಾರಣಿಗಳ ಹತ್ರ ದುಡ್ಡಿದ್ಯಾ, ಯಾರ ಹತ್ರ ಅಧಿಕಾರ ಇದೆಯೋ ಅವ್ರುಗಳಿಗೆ ಮಾತ್ರ ನೀವು ಹೋರಾ ಅವ್ರುಗಳ ಜೊತೆ ನಿಂತ್ಕೊಂತೀರಾ. ಅವ್ರುಗಳನ್ನ ಕರೆಸಿ ನೀವು ಅಲ್ಲಿ ನಿಮ್ಮ ನಮ್ಮ ಸಂಸ್ಥೆ ಅದು ಯಾರ ಮ- ಯಾರ ಸಂಸ್ಥೆ ಅಲ್ಲ ಸ್ವಾಮೀಜಿ ಅವರೇ. ಸಮುದಾಯರು ದಾನ ಧರ್ಮ ಎಲ್ಲ ಕೊಟ್ಟು ಕಟ್ಟದಂತ ಆ ಆ ಆ, ನಮ್ಮ ಮಠ ಇದೆಯಲ್ಲ, ಅದೊಂದು ಪವಿತ್ರವಾದಂತ ಮಠ. ಆ ಮಠದಲ್ಲಿ ಏನೇನ್ ನಡೀತಾ ಇದೆ, ಹೇಗೆ ಹೇಗೆ ನಡೀತಾ ಇದೆ, ಯಾವ ರೀತಿ ಆಡಳಿತ ನಡೀತಾ ಇದೆ, ನೀವು ನಿಮ್ಮನ್ನ ಕೇಳ್ಕೊಂಡ್ರೆ ಸಾಕು, ನಾನು ಕೇಳೋದ ಅವಶ್ಯಕತೆನೇ ಇಲ್ಲ. ಚಿಕ್ಕ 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 ಬಾಯಿ ಆದ್ರೆ ದೊಡ್ಡ ಮಾತು ಹೇಳಲೇಬೇಕಾದಂತ ಪರಿಸ್ಥಿತಿ. ದಯಮಾಡಿ ಸಮುದಾಯದ ಹೆಸರನ್ನ ನಿಮ್ಮ ಮ- ನೀವು ಮಠಾಧೀಶರು ಅಂತ ಹೇಳಿ ನಿಮ್ಮ ರಾಜಕೀಯಕ್ಕೋಸ್ಕರ ಸಮುದಾಯದ ಹೆಸರನ್ನು ದಯಮಾಡಿ ಬಳಸಬೇಡಿ. ಇಲ್ಲಿ ಯಾರೂ ಕೂಡ ಮಠಾಧಿ ಇಲ್ಲಿ ಯಾರೂ ಕೂಡ ಭಕ್ತರು ಡಿ ಕೆ ಶಿವಕುಮಾರ್ ಆಗ್ಬೇಕು ಅಂತಲ್ಲ. ನಿಜವಾಗಲೂ ನಿಷ್ಠಾವಂತ ಆ, ನಿಷ್ಠಾವಂತ ನಾಗರಿಕ, ನಿಷ್ಠಾವಂತ ಎಂ ಎಲ್ ಎ ಯಾರೇ ಇದ್ರು ಬೇಕಾರೆ ಅಲ್ಲಿ ಎಂ ಎಲ್ ಎ ಆಗ್ಲಿ, ಅಲ್ಲಿ ಸಿ ಎಂ ಆಗ್ಲಿ, ನಮಗೇನು ತಕರಾರಿಲ್ಲ. ಡಿ ಕೆ ಶಿವಕುಮಾರ್ ಒಬ್ಬ ಹೋರಾಟಗಾರ ಅಂತ ನಿಮ್ಮ ಬಾಯಲ್ಲಿ ಹೇಳಿದ್ರಲ್ಲ, ಯಾವ ಹೋರಾಟ ಮಾಡಿದ್ದಾರೆ ಸ್ವಾಮೀಜಿ ಅವರೇ? ಕಾಂಗ್ರೆಸ್ ಬಂದಾಗ ಇದೇ ಇದೇ ಆರ್ ಆರ್ ನಗರದ ಮುನಿರತ್ನ ಹೇಳ್ದ, ಇಪ್ಪತ್ತು ರೂಪಾಯಿ ಪೆಟ್ರೋಲ್ಗೆ ಅಲ್ದಾಡ್ತಾ ಇದ್ದಂತ ಡಿ ಕೆ ಶಿವಕುಮಾರ್ ಇವತ್ತು ಸಾವಿರದ ನಾನ್ನೂರು ಕೋಟಿ ಡಿಕ್ಲೇರ್ ಮಾಡಿದ್ದಾರೆ. ಹೋರಾಟ ಮಾಡಿ ಸಾವಿರದ ನಾನ್ನೂರು ಕೋಟಿ ಡಿಕ್ಲೇರ್ ಮಾಡಿದ್ರ? ಹೇಳ್ಬೇಕು. ಯಾವ ನೋಡಿ, ಯಾಕೆ ನೀವು ಅವ್ರ ಜೊತೆಲಿ ಇರ್ತೀರಾ ಅಂತಂದ್ರೆ ಸಾವಿರದ ನಾನ್ನೂರು ಕೋಟಿ ಇಡಿ ರೈಡ್ ಆದಾಗ ಡಿ ಕೆ ಶಿವಕುಮಾರ್ ಮನೆಯಲ್ಲಿ ನೀವು ಕಾಯ್ಕೊಂಡು ಕೂತ್ಕೊಂಡಿದ್ರಿ. ಕುಮಾರಸ್ವಾಮಿ ರಾಷ್ಟ್ರಪತಿ ಮೂರ್ಮನ ಬಿಗಿ ಮಾಡ್ಬೇಕು ಅಂದ್ರೆ ಡೆಲ್ಲಿನಲ್ಲಿ ಕಾಯ್ಕೊಂಡು ಕೂತ್ಕೊಂಡಿದ್ರಿ. ನಾವೆಲ್ಲವನ್ನು ನೋಡಿದೀವಿ ಸ್ವಾಮೀಜಿಯವರೇ. ನಿಮ್ಮ ಬಗ್ಗೆ ಅಪಾರ ಗೌರವ ಇದೆ, ಆ ಪೀಠಾಧಿಪತಿಗೆ ಅಪಾರವಾದ ಗೌ- ಗೌರವ ಇದೆ, ಆ ಸಮುದಾಯದ ಮಟ್ಟಕ್ಕೆ ಅಪಾರವಾದ ಗೌರವ ಗೌರವ ಇದೆ. ಯಾಕಂದ್ರೆ ಕೋಟ್ಯಾಂತರ ಭಕ್ತರು, ಆ ಕೋಟ್ಯಾಂತರ ಜನ ಆ ಸಮುದಾಯ ಅಲ್ಲಿ ಆ ಮಠದಲ್ಲಿ ಓದಿದ್ದಾರೆ, ಆ ಆ ಮ- ಮಠದಲ್ಲಿ ಬೆಳೆದಿದ್ದಾರೆ, ದೊಡ್ಡ ದೊಡ್ಡ ವ್ಯಕ್ತಿಗಳಾಗಿದ್ದಾರೆ. ನನಗೆ ಅದ್ರ ಬಗ್ಗೆ ಅಪಾರ ಗೌರವ ಇದೆ. ಆದರೆ ಯಾರೋ ಒಬ್ಬನಿಗೆ ನೀವು ಸಮುದಾಯದ ಹೆಸರನ್ನ ಹೇಳಿ ಭಕ್ತರು ಕೇಳ್ತಾ ಇದ್ದಾರೆ ಡಿ ಕೆ ಶಿವಕುಮಾರ್ ಏನೋ ಸಿ ಎಂ ಆಗ್ಬೇಕು ಅಂತಂದ್ರೆ ನಮ್ಮದು ತಕರಾರಿದೆ. ಸಮುದಾಯದ ಹೆಸರನ್ನ ಬೇಕ ಬೇಕಾದಾಗ ನೀವು ಬಳಸುವಂತ ವಿಚಾರ ಇದೆಯಲ್ಲ, ನಮ್ಮ ತಕರಾರಿದೆ. ನೀವು ಪೀಠಾಧಿಪತಿನೇ ಇರ್ಬೋದು, ಆ ಮಠದ ಅಧಿಪತಿನೇ ಇರ್ಬೋದು, ನಮ್ಮ ಸಮುದಾಯದ ಗುರುಗಳೇ ಇರ್ಬೋದು, ಆದರೆ ಒಬ್ಬ ಡಿ ಕೆ ಶಿವಕುಮಾರನ್ನ ಸಿ ಎಂ ಆಗ್ಬೇಕು ಅಂತ ಬಳಸುವಂತ ಪದ ಇದೆಯಲ್ಲ, ಅದಕ್ಕೆ ನಮ್ಮ ತಕರಾರಿದೆ. ನಾನ್ ಸಿ ಎಂ ಆದ್ರೆ ಸ್ವಾಮೀಜಿಯವರೇ, ನಾನ್ ಸಿ ಎಂ ಆಗಿ ಮೊದಲು ಫಸ್ಟ್ ಭೇಟಿ ಕೊಡದೆ ನಮ್ಮ ಮಠಕ್ಕೆ, ನಮ್ಮ ಮಠ ಅಂತ ಹೇಳ್ತೀವಿ, ನಮ್ಮ ಮಠ, ನಮ್ಮ ಮ- ಆದಿಚುಂಚನಗಿರಿ ಮಠಕ್ಕೆ ನಾನ್ ಭೇಟಿ ಕೊಡ್ತೀನಿ. ಯಾವ the day I become C M I will visit. ನಿಮ್ಮ ಪಾದದ ಆಶೀರ್ವಾದ ಬೇಕಾಗಿದೆ. ಯಾಕೆ ಅಂತಂದ್ರೆ ದುಡ್ಡಿಲ್ಲದ ಸಮುದಾಯದವ್ರನ್ನ ಧೂಳಿ ಧೂಳಿನ ಮಟ್ಟಕ್ಕೆ ಕಾಣುವಂತ ವ್ಯಕ್ತಿಗಳಲ್ಲಿ ನಾನ್ ನಾನಾ ಜನಗಳನ್ನ ಕಾಣಿದ್ದೇನೆ. ಒಬ್ಬ ನಿಷ್ಠಾವಂತ ಸಿ ಎಂ ಆಗ್ಬೇಕು, ಒಬ್ಬ ನಿಷ್ಠಾವಂತ ಪ್ರೈಮ್ ಮಿನಿಸ್ಟರ್ ಆಗ್ಬೇಕು, ಒಬ್ಬ ನಿಷ್ಠಾವಂತ ಅಧಿಕಾರಿ ಬೇಕಾಗಿದೆ, ರಾಜಕಾರಣಿ ಬೇಕಾಗಿದೆ, ಸಿ ಎಂ ಬೇಕಾಗಿದೆ, ಪ್ರೈಮ್ ಮಿನಿಸ್ಟರ್ ಬೇಕಾಗಿದೆ. ಯಾವುದೋ ಸಮುದಾಯದಲ್ಲಿದ್ದಾನೆ ಅಂತ ಅವನನ್ನು ಪ್ರಾಂಪ್ಟ್ ಮಾಡುವಂತ ಸ್ವಾಮೀಜಿಗಳ ಬಗ್ಗೆ ಎಚ್ಚರಿಕೆಯಿಂದ ಜನರು ಇರಬೇಕು ಅಂತ ಈ ಮೂಲಕ ಹೇಳುತ್ತಾ, ನಮಗೆ ಶ್ರೀ ಶ್ರೀ ನಿರ್ಮಲಾನಂದ ಸ್ವಾಮೀಜಿಯವರ ಬಗ್ಗೆ ಅಪಾರವಾದ ಗೌರವ ಇದೆ. ಪೀಠಾಧಿಪತಿಯವರ ಬಗ್ಗೆ, ಆ ಆದಿಚುಂಚನಗಿರಿ ಮಠದ ಬಗ್ಗೆ ಐನೂರು ಸಂಸ್ಥೆಗಳಿದೆ.
ಐನೂರು ಸಂಸ್ಥೆಗಳಿದೆ, ಒಂದು ಮುಕ್ಕಾಲು ಲಕ್ಷ ಜ ಮಕ್ಕಳು ಶ- ಏನೋ ಸ್ಟೂಡೆಂಟ್ಸ್ ಅಲ್ಲಿ ಓದ್ತಾರೆ. ನಿಮ್ಮ ಬಗ್ಗೆ ಅಪಾರ ಗೌರವ ಇದೆ. ನಿಮ್ಮ ಸ್ವಾಮೀಜಿಯವರೇ, ನಿಮ್ ಬಳಿ ಇಂಪೋರ್ಟೆಡ್ ಕಾರ್ಸ್ ಇದೆ. ನಿಮ್ಮ ಹತ್ರ, ಪ್ರಕಾಶ್ನ ಹತ್ರ, ಇಬ್ಬರ ಹತ್ರನು ಎಲ್ಲ ಇಂಪೋರ್ಟೆಡ್ ಕಾರ್ಸ್. ನಮ್ಮ ಸ್ವಾಮೀಜಿ ಇಂಪೋರ್ಟೆಡ್ ಕಾರಲ್ಲಿ ಓದಬೇ ಓಡಾಡ್ಲಿ, ನಮಗ್ ಸಂತೋಷ ಆಗುತ್ತೆ. ಒಮ್ಮೆ ಫ್ರೀ ಮಾಡ್ಕೊಂಡು ಬೆಂಗಳೂರಿನ ನಿಮ್ಮ ಶಿಷ್ಯ ಡಿ ಕೆ ಶಿವಕುಮಾರ್ ಇನ್ಚಾರ್ಜ್ ಆಗಿರೋ ಬೆಂಗಳೂರಿನ ರಸ್ತೆಗಳಲ್ಲಿ ಒಮ್ಮೆ ಚಲಿಸಿ ನೋಡಿ ಸ್ವಾಮೀಜಿ ಅವರೇ. ನಿಮ್ಮ ಹೋರಾಟಗಾರ ಡಿ ಕೆ ಶಿವಕುಮಾರ್ ಇನ್ಚಾರ್ಜ್ ಇರುವ ಬೆಂಗಳೂರಲ್ಲಿ ಲಕ್ಷಾಂತರ ಗುಂಡಿಗಳಿದೆ, ಜನ ಬಿದ್ದು ಬಿದ್ದು ಸಾಯ್ತಾರೆ, ಯಾರು ಕೇಳೋರಿಲ್ಲ. ಇದೇ ಓ- ನಿಮ್ಮ ಹೋರಾಟಗಾರ ಎರಡೂವರೆ ವರ್ಷ ಇನ್ಚಾರ್ಜ್ ಇರೋ ಬೆಂಗಳೂರಿನ ಬೆಂಗಳೂರಲ್ಲಿ ಬರೀ ಗುಂಡಿಗಳೇ ಇದೆ. ಗುಂಡಿ ಅಂದ್ರೆ ಭ್ರಷ್ಟಾಚಾರ. ಆಮೇಲೆ ನಾ ಇದನ್ನ ನಾನು ಹೇಳ್ತಾ ಇಲ್ಲ, ಲಿಖಿತ ರೂಪದಲ್ಲಿ Karnataka Contractor Association, if I am not wrong, President Manjunath Gowda ಸಿಎಂಗೆ, ಗವರ್ನರ್ಗೆ ಕಂಪ್ಲೇಂಟ್ಸ್ ಹಾಕೊಟ್ಟಿದ್ದಾರೆ ಸತೀಶ್ ಜಾರಕಿಹೊಳಿ ಮೇಲೆ, ಡಿ ಕೆ ಶಿವಕುಮಾರ್ ಮೇಲೆ. ಒಬ್ಬ ಹೋರಾಟಗಾರನ ಮೇಲೆ ಭ್ರಷ್ಟಾಚಾರದ ಆರೋಪ ಬಂದಿದೆ ಅಂತಂದ್ರೆ ನೀವು ಸಮುದಾಯದ ಹೆಸರನ್ನ ಬಳಸ್ಕೊಂಡು ಹೆಂಗ್ ಹೆಂಗ್ ಹೇಳ್ತೀರಾ? ನನಗಂತೂ ಗೊತ್ತಿಲ್ಲ ಸ್ವಾಮೀಜಿ ಅವರೇ. ನಿಮ್ಮ ಬದುಕು ಚೆನ್ನಾಗಿರ್ಲಿ. ಆ ಪೀಠಾಧಿಪತಿಯಾಗಿ ನೀವು ಏನು ನೂರಾರು ವರ್ಷ ನೀವು ನಮ್ಮ ಸಮುದಾಯಕ್ಕೆ ಒಳ್ಳೇದು ಮಾಡ್ಲಿ ಅಂತ ಹೇಳುತ್ತಾ, ಬಟ್ ಆದರೆ ಈ ರೀತಿ ಈ ರೀತಿ ಬರೀ ರಾಜಕೀಯಕ್ಕೆ ತಮ್ಮನ್ನ ಮೀಸಲಾಗಿಟ್ರೆ ಸಮುದಾಯದ ಜನ ಎಲ್ಲೋಗ್ಬೇಕು ಸ್ವಾಮೀಜಿ ಅವರೇ? ಎಲ್ಲಿ ಹೋಗ್ಬೇಕು ಸ್ವಾಮೀಜಿ ಅವರೇ? ದುಡ್ಡಿರೋರ್ ಜೊತೆ ನೀವ್ ಇರ್ತೀರಾ, ಮಠ ಇರ್ತದೆ, ಮಠಾಧೀಶ ಇರ್ತಾರೆ, ಅಧಿಕಾರಿಗಳ ಜೊತೆ ನೀವ್ ಇರ್ತೀರಾ, ದುಡ್ಡಿರ್ಬೇಕು ಅವ್ರ ಹತ್ರ. ಆಮೇಲೆ ಡೆಪ್ಯೂಟಿ ಸಿಎಂ ಸಾವಿರಾರು ಕೋಟಿ ಡಿಕ್ಲೇರ್ ಮಾಡಿದ್ರೆ ಮಾತ್ರ ಆ ಮಠದಲ್ಲಿ ಆ, ಅವ್ರಿಗೆ ಧ್ವನಿ ಸಿಗುತ್ತೆ ಹೊರತ ಆ ಮಠದಿಂದ ಸಾಮಾನ್ಯ ಸಮುದಾಯದವ್ರಿಗೆ, ಕನ್ನಡಿಗರಿಗೆ ಯಾರಿಗೂ ಕೂಡ ಏನು ಪ್ರಯೋಜನ ಇಲ್ಲ ಅನ್ನೋದು ನನ್ನ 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 ಭಾವನೆ. ನನ್ನನ್ನು ಕೂಡ ನಾಲ್ಕು ಬಾರಿ ಹೋರಾಟದಲ್ಲಿ ನಾಲ್ಕು ಬಾರಿ ಜೈಲ್ಗೆ ಹಾಕಿದ್ರು. ನಾನು ನಿಮ್ಮ ಹತ್ರ ಬಂದ್ ಹೇಳ್ದೆ, ಸ್ವಾಮೀಜಿ ಅವರೇ, ಡಿ ಕೆ ಶಿವಕುಮಾರ್ ರೈಡ್ ಆದ್ರೆ ಅಲ್ಲೋಗಿ ನಿಂತ್ಕೊಂತೀರಾ, ಅವ್ರ ಮನೇಲಿ ಕಾವಲು ಕಾಯ್ಕೊಂತೀರಾ? ಡಿ ಕೆ ಇವನು ಏನೋ ಕುಮಾರಸ್ವಾಮಿ ಆ, ರಾಷ್ಟ್ರಪತಿ ಮುರ್ಮು ಅವ್ರನ್ನ ಭೇಟಿ ಮಾಡ್ಬೇಕು ಅಂತಂದ್ರೆ ಅಲ್ಲೋಗಿ ಡೆಲ್ಲಿಲ್ ಕಾಯ್ತೀರಾ? ನಮ್ಮನ್ ತಗೊಂಡೋಗಿ ಅನ್ಯಾಯವಾಗಿ ಜೈಲ್ಗೆ ಹಾಕಿದ್ರು. ಸ್ವಾಮೀಜಿ ಅವರೇ, ಯಾಕೆ ಧ್ವನಿ ಎತ್ತಿಲ್ಲ ಅಂತಂದ್ರೆ ನೀವ್ ಏನ್ ಹೇಳಿದ್ರಿ ಅಂತ ನಿಮಗೆ ಗೊತ್ತಿದೆ ಸ್ವಾಮೀಜಿ ಅವರೇ. ದೊಡ್ಡ ವಿಚಾರ, ಸಣ್ಣ ಬಾಯಿ ಆದ್ರೂ ಕೂಡ ಅನ್ಯಾಯ ಆದಾಗ ಧ್ವನಿ ಎತ್ತಲೇಬೇಕು ಅನ್ನೋ ವಿಚಾರ ಇಟ್ಕೊಂಡು ಸ್ವಾಮೀಜಿಗಳು ಯಾವುದೇ ಸ್ವ- ಯಾವುದೇ ಮಠದ ಸ್ವಾಮೀಜಿಗಳಾಗಿರ್ಲಿ, ಅವನು ಸಿಎಂ ಆಗ್ಬೇಕು, ಇವನು ಡೆಪ್ಯೂಟಿ ಸಿಎಂ ಆಗ್ಬೇಕು, ಇವನು ಮಿನಿಸ್ಟರ್ ಆಗ್ಬೇಕು ಅಂತ ಕೇಳಕ್ ಬರ್ಲಿ. ಆ ಏಳು ಕೋಟಿ ಕನ್ನಡಿಗರು, ಎಲ್ಲಾ ಸಮುದಾಯದವರು, ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ. ಬೇರೆ ಯಾರು ಹೇಳಿದಲ್ಲ ಸ್ವಾಮಿ, ಸ್ವಾಮೀಜಿ ಅವರೇ, ಬೇರೆ ಯಾರು ಹೇಳಿದ್ದು ಅಲ್ಲ, ರಾಷ್ಟ್ರಕವಿ ಕುವೆಂಪು ಅವರು ಹೇಳಿದಂತ ಮಾತುಗಳಿದು. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರ ಉದ್ಯಾನ. ನಮ್ಮ ಬ- ನಮ್ಮ Karnataka ವನ್ನ ಕುವೆಂಪು ಅವರು, ರಾಷ್ಟ್ರಕವಿ ಕುವೆಂಪು ಅವರು ಒಂದು ಉದ್ಯಾನವನಕ್ಕೆ ಹೋಲಿಸಿದ್ದಾರೆ. ಆ ಉದ್ಯಾನವನದಲ್ಲಿ ನಾನಾ ರೀತಿಯ ಹೂಗಳಿರ್ತದೆ. ನೀವು ಒಂದು ಹೂವನ್ನ ಸಿಎಂ ಆಗ್ಬೇಕು ಅಂತಂದ್ರೆ ಹಾಗಾದ್ರೆ ಕುವೆಂಪು ಅವರ ಮಾತುಗಳಲ್ಲಿ ನಿಮಗೆ ನಂಬಿಕೆ ಇಲ್ಲ ಅಂತ ಆಯ್ತು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬರ್ದಿರೋದು ಇದನ್ನೇನೆ. ತಮ್ಮ ಸಂವಿಧಾನದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬರ್ದಿರೋದು ಇದನ್ನೇನೆ. ಆರ್ಟಿಕಲ್ ಫೋರ್ಟೀನ್ ಹೇಳುತ್ತೆ ಇಕ್ವಾಲಿಟಿ ಬಿಫೋರ್ ಲಾ. ನೂರ ನಲವತ್ತು ಕೋಟಿ ಜನ including prime minister, I A S, I P S, C M, M L A, minister, M P ಎಲ್ಲರೂ ಒಂದೇ ಅಂತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ತಮ್ಮ ಸಂವಿಧಾನದ ಆರ್ಟಿಕಲ್ ಫೋರ್ಟೀನ್ ಅಲ್ಲಿ ನಮೂದಿಸಿದ್ದಾರೆ. ಆರ್ಟಿಕಲ್ ಫೋರ್ಟೀನ್ ಅನ್ನ ತಮ್ಮ ಬರವಣಿಗೆಯಲ್ಲಿ ಕುವೆಂಪು ಅವರು ಎತ್ತಿ ಹಿಡಿದಿದ್ದಾರೆ. ಇಂಥ ಕುವೆಂಪು, ಇಂಥ ಬಿ ಆರ್ ಅಂಬೇಡ್ಕರ್, ಇಂಥ ಕೆಂಪೇಗೌಡ, ಇಂಥ ವಿಜಯನಗರ ಸಾಮ್ರಾಜ್ಯ ಎಲ್ಲ ಇದ್ಕೊಂಡು ಆ ಇವತ್ತು ಹೇಳ್ತಾರಲ್ಲ, ಆ ಇವತ್ತು ಇವತ್ತು ಕಳ್ಳರು, ದರೋಡೆಕೋರರು ಪೊಲೀಸ್ ಇಲಾಖೆನಲ್ಲಿ ಸಾಲು ಸಾಲು ದರೋಡೆಗಳಾಗ್ತಾ ಇದೆ. ಅಂತ ವ್ಯಕ್ತಿಗಳು ಸಮಾಜವನ್ನ ಪೋಷಣೆ ಮಾಡೋ ಅಂತ ವ್ಯಕ್ತಿಗಳಾಗಿದ್ದಾರೆ. ಇಂಥ ಸಮಾಜ ನಿರ್ಮಾಣದಲ್ಲಿ ಇಂಥ ಸಮುದಾಯದನು ಹೋರಾಟಗಾರ ಆಗಬೇಕು ಅಂತ ನೀವು ಬಳಸಿದ್ರಲ್ಲ, ಇದ್ರ ಬಗ್ಗೆ ನಮ್ಮ ತಕರಾರಿದೆ ಅಂತ ಹೇಳುತ್ತಾ, ಗಾಂಧಿ ಕುಟುಂಬಕ್ಕೆ ಕಾಂಗ್ರೆಸ್ ಕಾಂಗ್ರೆಸ್ ಗಾಂಧಿ ಕುಟುಂಬದ ಆಸ್ತಿ. ಡಿ ಕೆ ಶಿವಕುಮಾರ್ನಾದ್ರೂ ಸಿ ಎಂ ಮಾಡ್ಕೊಳ್ಳಿ, ಆ ಪಕ್ಷದ ಪಿ ಒನ್ ಆದ್ರೂ ಮಾಡ್ಕೊಳ್ಳಿ, ನಮಗೇನು ಸಮುದಾಯ ನಮಗೇನು ತಕರಾರಿಲ್ಲ. All the best, all the best Rahul Gandhi. ನನಗೆ ಗೊತ್ತಿದೆ, ಖಂಡಿತವಾಗಿ ಕೂಡ ನೀವು ಏನು ಸ್ಥಾನನ ತಲೆಯಲ್ಲಿ ಇಟ್ಕೊಂಡಿದ್ದೀರಾ ಅದನ್ನ ನೀವು ಅಚೀವ್ಮೆಂಟ್ ಮಾಡಕ್ ಆಗಲ್ಲ. ಯಾಕೆ ಅಂತಂದ್ರೆ ಪ್ರೆಷರ್ಗೆ ನೀವು ಬಗ್ಲೇಬೇಕು. ಮಾಡ್ಕೊಳ್ಳಿ, ಡಿ ಕೆ ಶಿವಕುಮಾರ್ನಾದ್ರೂ ಮಾಡ್ಕೊಳ್ಳಿ, ನಿಮ್ಮ ಪಕ್ಷದಲ್ಲಿ ಕೆಪಿಸಿಸಿ ಸೆಲ್ ಅಲ್ಲಿ ಕೆಲಸ ಮಾಡೋ ಪಿ ಒನ್ ಆದ್ರೂ ಮಾಡ್ಕೊಳ್ಳಿ, ನಮಗ್ ಸಂಬಂಧ ಇಲ್ಲ. ಯಾಕೆ ಅಂತಂದ್ರೆ ಕಾಂಗ್ರೆಸ್ ಗಾಂಧಿ ಕುಟುಂಬದ ಆಸ್ತಿ ಅಂತ ನಮ್ಗೆಲ್ಲರಿಗೂ ಗೊತ್ತಿದೆ ಅಂತ ಹೇಳುತ್ತಾ ಈ ನಾಲ್ಕು ಮಾತುಗಳನ್ನ ಯಾರಿಗಾದ್ರೂ ಮನ್ಸಿಗೆ ನೋವಾಗಿದ್ದರೆ, ಸತ್ಯ ಮಾತಾಡ್ಬೇಕಾದ್ರೆ ಮನ್ಸಿಗೆ ಕೆಲವು ನೋವಾಗುತ್ತೆ. ದಯಮಾಡಿ ನಮ್ಮ ನಮ್ಮ ಸಮುದಾಯದ ಮಠ, ಒಂದ್ ನಮ್ಮ ಸಮುದಾಯದ ಮಠ ಯಾರೋ ಒಬ್ಬ ವ್ಯಕ್ತಿನ ಪ್ರಾಂಪ್ಟ್ ಮಾಡಕ್ಕೆ ಮಠಾಧೀಶರು ಬಳಸ್ತಾ ಇದ್ದಾರೆ ಅಂತಂದ್ರೆ ಅದನ್ನ ಕೇಳಿ ನನಗೆ ತುಂಬಾ ನೋವಾಯ್ತು. ಯಾವ ಮಠಾಧೀಶರು ಕಬ್ಬ ಬೆಳೆಗಾರರು ಬೀದಿಗೆ ಬಂದಾಗ ಬರ್ಲಿಲ್ಲ, ಯಾವ ಯಾವ ಮಠಾಧೀಶರು ಧರ್ಮಸ್ಥಳದ ವಿಚಾರದಲ್ಲಿ ತುಟಿ ಬಿಚ್ಚಲಿಲ್ಲ, ಯಾವ ಮಠಾಧೀಶರು ಏಳ್ನೂರಕ್ಕೂ ಹೆಚ್ಚು ಹೆಣ್ಣು ಮಕ್ಕಳ ಅತ್ಯಾಚಾರ ಆಯ್ತು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ತುಟಿ ಬಿಚ್ಚಲಿಲ್ಲ, ಅದೇ ಮಠಾಧೀಶರು ಇವತ್ತು deputy CM D K Shivakumar ಆಗಬೇಕು ಅಂತ ಹೇಳಿರೋದು ನೋಡಿದಾಗ ಎಲ್ಲೋ ಒಂದು ಕಡೆ ಎತ್ತ ಸಾಗುತ್ತಿದೆ ಮಠ ಮಠಾಧೀಶರು ಅಂತ ಹೇಳುತ್ತಾ ದಯಮಾಡಿ ಕ್ಷಮೆ ಇರಲಿ, ಕ್ಷಮೆ ಇರಲಿ, ಕ್ಷಮೆ ಇರಲಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ, ಕಣ ಕಣದಲ್ಲೂ Kannada. Thank you.